ವಿಡಿಯೋ ಮಾಡಿ. ಒಟ್ಟು ಕಟ್ ಮಾಡಕ್ಕೆ ಹೋಗೋಣ. ಆ ಲಾಸ್ಟ್ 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 ಐತಿ.
ಆ ಬೋರ್ಡ್ ಮೇಲೆ ಐತೆ ನೋಡು, ಅದು ಎಲ್ಲ ಬರಂತ.
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ವಿಜಯಪುರ ಹಾಗೂ ತಾಲೂಕು ಪಂಚಾಯತ್ ಆಲಮೇಲ್ ಇವರ ವತಿಯಿಂದ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಇವರ ನೇತೃತ್ವದಲ್ಲಿ 2022 ಹಾಗೂ 23ನೇ ಸಾಲಿನ ಸಾಮಾಜಿಕ ಪರಿಶೋಧನಾ ಲೆಕ್ಕಪತ್ರ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ SDMC ಸದಸ್ಯರು, ಅಧ್ಯಕ್ಷರು ಹಾಗೂ ಪಾಲಕರು, ಪೋಷಕರು ಹಾಗೂ ಅಕ್ಷರಧಾಮ ಸಿಬ್ಬಂದಿ, ನಮ್ಮ ಶಾಲೆಯ ಸಿಬ್ಬಂದಿ ಎಲ್ಲರನ್ನ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಲು ನಮ್ಮ ಶಾಲೆಯ ಹಿರಿಯರುಗಳಾದಂಥ ಶ್ರೀ BS ಗುರುಗಳಿಗೆ ಆಗಮಿಸಲು ವಿನಂತಿ.
ಮೊದಲನೇದಾಗಿ ಶ್ರೀ ಸಿದ್ಧಲಿಂಗ ಮಹಾರಾಜರನ್ನು ಸ್ಮರಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂಥ BS ಹಳ್ಳಪ್ಪನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿ ಅವರಿಗೆ ಈ ಕಾರ್ಯಕ್ರಮ ಅವರಿಗೆ ಅನಂತ ಸ್ವಾಗತವನ್ನು ಕೋರುತ್ತೇವೆ. ಅದರಂತೆ ನಮ್ಮ ಶಾಲೆಯ ಉಪಾಧ್ಯಕ್ಷರಾದ ಚಂದ್ರಾಮ್ ಸಿಂಗ ಅವರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೂ ಸ್ವಾಗತವನ್ನು ಕೋರುತ್ತೇವೆ. ಅದರಂತೆ ಊರಿನ ಹಿರಿಯರಾದಂಥ ಎಲ್ಲರೂ ಹಿರಿಯರು, ಶಿಕ್ಷಣ ಪ್ರೇಮಿಗಳು, ಸಮಾಜ ಸುಧಾರಕರಾದಂಥ ಊರಿನ ಎಲ್ಲ ಗಣ್ಯ ಮಾನ್ಯರು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇವೆ. ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯದ ಪ್ರೇರಕರಾದಂಥ ಶ್ರೀ, ನಿಮ್ಮ ಹೆಸರು ಹೇಳಿ? siddu ದ್ಯಾಮಣ್ಣವರು, siddu yalawar ಈ ಕಾರ್ಯಕ್ರಮ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಅದರಂತೆ ನಮ್ಮ ಶಾಲೆಯ ಬಿಸಿಯೂಟದ ಸಿಬ್ಬಂದಿಯವರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಶಾಲೆಯ ಗುರುಗಳು, ಗುರುಮಾತೆಯರು ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಈ ಕಾರ್ಯಕ್ರಮಕ್ಕೆ ಕೃತಿ ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರುತ್ತೇನೆ. ಈಗ ಈ ಕಾರ್ಯಕ್ರಮದ ಕುರಿತು ನಮ್ಮ siddu yalawar ಅವರು ಒಂದೆರಡು ಅನಿಸಿಕೆಗಳನ್ನು ಹೇಳ್ತಾ ಇದ್ರು.
ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಸಮಗ್ರ ಶಿಕ್ಷಣ ಅಡಿಟನ ಈ ನಿಮ್ಮ ಒಂದು ಶಾಲೆಯಲ್ಲಿ 6/2/2025ರಿಂದ 10/2/2025ರವರೆಗೆ ಈ ಒಂದು ಶಾಲೆಯನ್ನು ನಾವು ಸಮಗ್ರವಾಗಿ ಅಡಿಟನ್ನ ಮಾಡಲಾಗಿ ಈ ಒಂದು ಇವತ್ತಿನ ದಿನ 21/2/2025ರಂದು ಈ ಒಂದು ಸಭೆಯನ್ನ ಎಲ್ಲರಿಗೂ SDMC ಅವರಾಗಲಿ, ಗ್ರಾಮದ ಹಿರಿಯರಾಗಲಿ ಹಾಗೂ ಎಲ್ಲ ಪೇರೆಂಟ್ಸ್ ಅಂದ್ರ ಪಾಲಕರಾಗಲಿ, ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೇನೆ ಇದು ಸಮಗ್ರ ಶಿಕ್ಷಣ ಸಾಮಾಜಿಕ ಪರಿಶೋಧನೆ ಏನಪ್ಪಾ ಅಂತಂದ್ರ, ಏನು ನಾವು ಈ ಒಂದು 3 ದಿನಗಳ ಕಾಲ ಸಾಮಾಜಿಕ ಪರಿಶೋಧನೆ ಅಂದ್ರ ಈ ಒಂದು ಕುಡಿಯುವ ನೀರಾಗಿರ್ಬೋದು, ಮೂಲ ಸೌಕರ್ಯ ಆಗಿರ್ಬೋದು, ಈ ಸದ್ದ ಶಿಕ್ಷಕರು ಎಷ್ಟು ಜನ ಇದ್ದಾರ, ಮತ್ತ ಶುದ್ಧ ಕುಡಿಯುವ ನೀರಿನ ಘಟಕ ಐತೋ ಇಲ್ವೋ, ಹಾಗೂ ಬಿಸಿಯೂಟ ಮಕ್ಕಳ ಸೇವನೆ ಮಾಡ್ತಾರ, ಹೇಗ್ ಮಾಡ್ತಾರ, ಮತ್ತ ಅದಕ್ಕ ಪೂರೈಕೆ ಕಾಯಿಪಲ್ಯ ಇಂಥದ್ದು ಪೂರೈಕೆ ಆಗ್ತಾ ಇದೆಯೋ ಇಲ್ವೋ ಎಲ್ಲದನ್ನ ನಾವು ಸಮಗ್ರವಾಗಿ ಪರಿಶೀಲನೆ ಮಾಡಿ ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಾದಂತಹ ಸಂಗಮೇಶ್ ಸರ್ ME ರವರು ಬರಬೇಕಾಗಿತ್ತು. ಆ ಕಾರಣಾಂತರಗಳಿಂದ ಅದು ಅವರು ZP meeting ಆಗಿರುವುದರಿಂದ ಆ ಕಡೆ ಹೋದ ಕಾರಣ ಕಾರಣಾಂತರಗಳಿಂದ ಬಂದಿರುವುದಿಲ್ಲ. ಆ ಕಾರಣ ನಾವು ಈ ಒಂದು ಸಭೆಯನ್ನ ನಡೆಸುತ್ತಿದ್ದೇವೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ ಅಡಿಯಲ್ಲಿ 2022-23ನೇ ಸಾಲಿನಿಂದ ಪ್ರಾರಂಭಿಸಿ 2027-28ನೇ ಸಾಲಿನವರೆಗೂ ಪ್ರತಿ ವರ್ಷ 20% ಸರ್ಕಾರಿ ಶಾಲೆಗಳಲ್ಲಿ KGBV ಮತ್ತು KKJVV Subhash Chandra Bose ಆವಾಸ ವಿದ್ಯಾಲಯಗಳು ಮತ್ತು ವಸತಿ ನಿಲಯಗಳು ಸೇರಿ ಯೋಜನೆ ವತಿಯಿಂದ ಏನು ಅನುಷ್ಠಾನಗೊಂಡಿರುವಂತಹ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ಈ ಒಂದು ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಲು ಶಿಕ್ಷಣ ಒಂದು ಉಲ್ಲೇಖವನ್ನು ಹೊರಡಿಸುತ್ತದೆ. 2022-23ನೇ ಸಾಲಿನಲ್ಲಿ ಅನುಷ್ಠಾನಗೊಂಡಂತಹ ಒಂದು ಕಾರ್ಯಕ್ರಮ ಚಟುವಟಿಕೆಗಳನ್ನ 2024-25ರಲ್ಲಿ ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಿ ನಿರ್ದೇಶನಾಲಯದಿಂದ 8/7/2024ರಿಂದ ಪ್ರಾರಂಭಿಸಿದೆ. ಈ ಬಗ್ಗೆ ಉಲ್ಲೇಖ 2ರ ಜ್ಞಾಪನ ಪತ್ರದಲ್ಲಿ ಮಾಹಿತಿಯನ್ನ ನೀಡಲಾಗಿ ಉಲ್ಲೇಖ 1ರ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯದವರು ನೀಡುವ ನಮೂನೆಗಳನ್ನ ಪ್ರಸ್ತುತ ವರ್ಷ ಸಾಮಾಜಿಕ ಪರಿಶೋಧನೆಗೆ ಕೈಗೊಳ್ಳಲು 2024-25ನೇ ಸಾಲಿನಲ್ಲಿ ಶಿಕ್ಷಣ ಅಂದ್ರೆ ಸಮಗ್ರ ಶಿಕ್ಷಣ ಯೋಜನೆಯಡಿ ಬರುವಂತಹ ವಿಜಯಪುರ ಜಿಲ್ಲೆಯಲ್ಲಿ 406 ಶಾಲೆಗಳಲ್ಲಿ ಸಾಮಾಜಿಕ ಪರಿಶೋಧನೆಯನ್ನ ಈ ಒಂದು ಸಾಮಾಜಿಕ ಪರಿಶೋಧನೆ ಪ್ರಕ್ರಿಯೆಯನ್ನ ನಡೆಸಲಾಗ್ತಿದೆ. ಇದರಲ್ಲಿ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳಂತ ನಾವುಗಳು, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಹಾಗೂ SDMC ಅವರು, ಎಲ್ಲ ಶಿಕ್ಷಕರು ಸೇರಿ ಈ ಒಂದು ಸಾಮಾಜಿಕ ಪರಿಶೋಧನೆಯನ್ನ ಮಾಡಲಿಕ್ಕೆ ನಿರ್ದೇಶನಾಲಯ ಒಂದು ಉಲ್ಲೇಖವನ್ನ ಮಾಡಿಸಿಂದ ಶಿಕ್ಷಣದಿಂದ ಮಂತ್ರಾಲಯ ಹೊರಡಿಸುತ್ತದೆ. ಈ ಒಂದು ಶಾಲೆಯನ್ನ ನಾವು ಸಮಗ್ರ ಶಿಕ್ಷಣಕ್ಕೆ ಒಳಪಡಿಸಿದಾಗ ಒಟ್ಟು ಶಿಕ್ಷಕರು 6 ಜನ ಶಿಕ್ಷಕರು ಇರ್ತಾರ, 2 ಜನ ಅತಿಥಿ ಶಿಕ್ಷಕರು ಇರುತ್ತಾರೆ, 3 ಜನ ಅತಿಥಿ ಶಿಕ್ಷಕರು. ಕೊಠಡಿಗಳು ಒಟ್ಟು 9 ಕೊಠಡಿಗಳು ಇರ್ತಾವು, 2 ಕೊಠಡಿ ಸೋರ್ತಾವಂತ ಮಾಹಿತಿಯನ್ನ ಕೂಡ HM ಅವರು ಕೊಟ್ಟಿರ್ತಾರೆ. ಮತ್ತೆ ಶೌಚಾಲಯಕ್ಕೆ ಸಂಬಂಧಿಸಿದಂತೆ ಶೌಚಾಲಯ ಐತಿ ಮತ್ತೆ ಅದಕ್ಕೆ ನೀರಿನ ವ್ಯವಸ್ಥೆಯು ಇದೆ ಅಂತ ಕೂಡ ಮಾಹಿತಿಯನ್ನ ಕೊಟ್ಟಿರುತ್ತಾರೆ. ಮತ್ತೆ ಶುದ್ಧ ಕುಡಿಯುವ ನೀರಿನ ಘಟಕ ಈ ಒಂದು ಸದರಿ ಶಾಲೆಯಲ್ಲಿ ಇಲ್ಲ ಇಲ್ಲ ಎಂಬ ಮಾಹಿತಿಯನ್ನ ಕೂಡ ಕೊಟ್ಟಿರುತ್ತಾರೆ. ಪ್ರಸ್ತುತ ಬೋರ್ವೆಲ್ ನೀರನ್ನ ಮಕ್ಕಳು ಪೂರೈಕೆ ಮಾಡ್ತಾರಂತ ಮಾಹಿತಿಯನ್ನ ಕೂಡ ಕೊಟ್ಟಿರುತ್ತಾರೆ. ಸದರಿ ಶಾಲೆಯಲ್ಲಿ ಆಟದ ಮೈದಾನ ಇದೆ. ಮತ್ತೆ ವಿದ್ಯುತ್ಗೆ ಸಂಬಂಧಿಸಿದಂತೆ ವಿದ್ಯುತ್ ಸಂಪರ್ಕ 4 ಕೊಠಡಿಗಳಲ್ಲಿ ವಿದ್ಯುತ್ ಸಂಪರ್ಕ ಇದೆ, ಇನ್ನು 5 ಕೊಠಡಿಗಳಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ ಎಂಬುವ ಮಾಹಿತಿಯನ್ನ ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಗ್ರಂಥಾಲಯಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾದಂತಹ ಕೊಠಡಿ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಪುಸ್ತಕಗಳು ಇವೆ, ಆದ್ರ ಪ್ರತ್ಯೇಕವಾದಂತಹ ಕೊಠಡಿ ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಕ್ರೀಡಾ ಸಾಮಗ್ರಿಗಳಿಗೆ ಸಂಬಂಧಿಸಿದಂತೆ ಕ್ರೀಡಾ ಸಾಮಗ್ರಿಗಳು ಇನ್ನೂ ಮಕ್ಕಳಿಗೆ ಅವಶ್ಯಕತೆ ಇದೆ ಎಂಬ ಮಾಹಿತಿಯನ್ನ ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಡಿಜಿಟಲ್ಗೆ ಸಂಬಂಧಿಸಿದಂತೆ ಪ್ರೊಜೆಕ್ಟರ್ ಇಲ್ಲ, ಸ್ಮಾರ್ಟ್ ಟಿವಿ ಐತೆ ಅಂತ ಕೂಡ HM ಅವರು ಮಾಹಿತಿಯನ್ನ ಕೊಟ್ಟಿರುತ್ತಾರೆ. ಮತ್ತೆ ಪ್ರಯೋಗಾಲಯ, ಸದರಿ ಶಾಲೆಯಲ್ಲಿ ಪ್ರಯೋಗಾಲಯ ಇಲ್ಲ, ಸಾಮಗ್ರಿಗಳು ಇದಾವು, ಇನ್ನೂ ಹೆಚ್ಚಿನ ಸಾಮಗ್ರಿಗಳು ಅವಶ್ಯಕತೆ ಇದೆ ಅಂತ ಕೂಡ ಶಿಕ್ಷಕರು ಕೂಡ ಇದು ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತೆ ವಿಜ್ಞಾನ ಮತ್ತು ಗಣಿತ ಕಿಟ್ಗಳು ಕೂಡ ಈ ಒಂದು ಶಾಲೆಯಲ್ಲಿ ಇದಾವು ಅಂತ ಮಾಹಿತಿಯನ್ನ ಕೂಡ ಕೊಟ್ಟಿರುತ್ತಾರೆ. ಮತ್ತೆ ಘನತ್ಯಾಜ್ಯ ವಿಲೇವಾರಿ ಅಂದ್ರೆ ಕಸದ ವಿಲೇವಾರಿ ಹೆಂಗ್ ಮಾಡ್ತಾರಪ್ಪ ಅಂತ ನಾವು ಕೇಳಿದಾಗ ಕೆಲವೊಂದ್ ಒಂದ್ ಕಡೆ ಹಾಕಿಸಿಂದ ಗುಂಡಿಯಲ್ಲಿ ಹಾಕಿ ಸುಡ್ತಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಮತ್ತೆ ಸದರಿ ಶಾಲೆಗೆ BEO ರವರು ಅಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು 2 ಬಾರಿ ಭೇಟಿ ನೀಡಿದ್ದಾರೆ, BRC ರವರು 2 ಬಾರಿ ಭೇಟಿ ನೀಡಿದ್ದಾರೆ, CRP ರವರು 6 ಬಾರಿ ಭೇಟಿ ನೀಡಿದ್ದಾರೆ ಎಂಬ ಮಾಹಿತಿಯನ್ನ ಕೂಡ ಕೊಟ್ಟಿರುತ್ತಾರೆ.
ಎಲ್ಲ ನಮ್ಮ.
ಎಲ್ಲ ಮಕ್ಕಳು ಪಠ್ಯ ಪುಸ್ತಕಗಳನ್ನ ಪಡೆದಿದ್ದಾರೆ ಅಥವಾ ಇಲ್ಲವೋ ಎಂದು ನಾವು ಪ್ರಶ್ನೆಗಳನ್ನ ಕೇಳಿದಾಗ ಎಲ್ಲ ಮಕ್ಕಳು ಪಠ್ಯ ಪುಸ್ತಕಗಳನ್ನ ಪಡೆದಿದ್ದಾರೆ ಮತ್ತು ಅಭ್ಯಾಸ ಪುಸ್ತಕಗಳನ್ನ ಪಡೆದಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಮತ್ತೆ ಎಲ್ಲರೂ ಸಮವಸ್ತ್ರ ಬಟ್ಟೆಯನ್ನ 2 ಜೊತೆ ಬಟ್ಟೆಯನ್ನು ಕೂಡ ಕೊಟ್ಟಿರ್ತಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ನಿಯಮಾನುಸಾರ ಅರ್ಹ ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಅಥವಾ ಇಲ್ಲವೋ ಎಂದು ಕೇಳಿದಾಗ ಯಾರಿಗೆ ಯಾವುದೇ ಅಂತಹ ಪ್ರಕರಣಗಳು ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಅಂದ್ರೆ ಕಲಾ ಶಿಕ್ಷಣ ಮತ್ತು ದೈಹಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಶಿಕ್ಷಕರು ಈ ಒಂದು ಶಾಲೆಯಲ್ಲಿ ಇದಾರೋ ಅಥವಾ ಇಲ್ಲವೋ ಎಂದು ಕೇಳಿದಾಗ ಅಂತಹ ಶಿಕ್ಷಕರು ಈ ಒಂದು ಶಾಲೆಯಲ್ಲಿ ಖಾಲಿ ಹುದ್ದೆಗಳು ಇದಾವೆ, ಅಂತ ಶಿಕ್ಷಕರು ಇಲ್ಲ. ಮತ್ತು ಆರೋಗ್ಯ ಮತ್ತು ದೈಹಿಕ ಶಿಕ್ಷಣಕ್ಕೆ ಯಾವುದೇ ಒಂದು ಶಿಕ್ಷಕರು ಇಲ್ಲ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ.
ದಾತಾಪುರ ಕಟ್ಟಿವ.
ಮತ್ತೆ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಸಂಬಂಧಿಸಿದ್ರೆ ಒಟ್ಟು 3 ಜನ ಇಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳು ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಮಕ್ಕಳು ಇದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಮತ್ತೆ ಅದು ಹಣಕಾಸಿಂದ ಅದಕ್ಕ ಅವ್ರಿಗೆ ಏನು ಯಾವುದೇ ತರಹದ ಸರ್ ಅನುದಾನ ಬಂದಿಲ್ಲ
ಕೆಲವು ಮಕ್ಕಳಿಗೆ ಬಂದದ.
ಬಂದಿದೆ ಸರ್?
ಬಂದದ ಕೆಲವು ಮಕ್ಕಳಿಗೆ. ನಮ್ಮ ಶಾಲೆಗಳ ನಮ್ಮ BO ಕಚೇರಿಯಿಂದ ಕೆಲವರು ಈಗ ಹಾಕಿದ್ದಾರೆ.
ಹಾಂ ಸರ್, ಹಾಂ. ಸರ್, ಗ್ರಂಥಾಲಯಕ್ಕೆ ಮತ್ತು ಈ ಕ್ರೀಡಾ ಸಾಮಗ್ರಿಗಳಿಗೆ ಏನಾದ್ರು ಅನುದಾನ ಬಂದಿದೆ ಸರ್?
ಇದು ಗ್ರಂಥಾಲಯಕ್ಕೆ ಅನುದಾನ ಬರ್ತಾ ಇದೆ.
ಹಾಂ ಸರ್.
ಬಟ್ ಕ್ರೀಡಾ ಸಾಮಾಗ್ರಿ ಮಾತ್ರ ಬಂದಿಲ್ಲ.
ಗ್ರಂಥಾಲಯಕ್ಕೆ ಏಟ್ ಬಂದಿದೆ ಸರ್? ಅದು ಹೆಚ್ಚು ಸರ್?
ಇಲ್ಲ.
ಹೌದ್ರಿ.
ನಾವು
ಸರ್, ಗ್ರಂಥಾಲಯಕ್ಕೆ ಎಷ್ಟು ಬಂದಿದೆ ಸರ್ ಅನುದಾನ?
ಗ್ರಂಥಾಲಯಕ್ಕೆ 6,000 ಬಂದಲ್ರಿ?
ಬರ್ಲೇನ್ರಿ?
ಗ್ರಂಥಾಲಯಕ್ಕೆ 7,500 ಬರ್ಬೋದು. ಇಲ್ಲ, ಏಳುವರೆ ಇಲ್ಲ, ಏಳುವರೆ LPS ಗ್ರಂಥಾಲಯಕ್ಕೆ SPS 10,000.
ಇಷ್ಟೇನಪ್ಪ ಅಂದ್ರ ಮಾಹಿತಿಯನ್ನ ಕಲೆ ಹಾಕಿದ್ದೀವಿ. ಏನಾದ್ರೂ ಅಹವಾಲುಗಳಿದ್ರ, ಇಲ್ಲಿ ಮಕ್ಕಳ ಪರವಾಗಿ ತಮ್ಮದೇನಾದ್ರೂ ಅಹವಾಲುಗಳಿದ್ರ ಪಾಲಕರು ಈ ಒಂದು ಸಭೆಯ ಮುಂದೆ ಮಂಡಿಸ್ರಿ. ಈ ಒಂದು ಎಲ್ಲಾ ವರದಿಗಳನ್ನ ನಾವು ತಾಲೂಕ್ ಪಂಚಾಯತಿ ಆದ್ಮೇಲೆ ಜಿಲ್ಲಾ ಪಂಚಾಯತ್ ವಿಜಯಪುರ ಹಾಗೂ ಈ ಒಂದು ಶಿಕ್ಷಣ ಇಲಾಖೆಗೆ ತಲುಪಿಸುವಂತಹ ಒಂದು ಕಾರ್ಯವನ್ನ ನಾವು ಮಾಡ್ತೀವಿ ಅಂತ ಹೇಳ್ಕಿಸಿಂದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಏನಾದ್ರೂ ಅಹವಾಲುಗಳಿದ್ರೆ ಹೇಳ್ಬೇಕು ಸರ್ ಪಾಲಕರು. ಈ ಸಲ ಕುಡಿಯೋ ನೀರಾಗಲ್ರಿ, ಮಕ್ಕಳಿಗೆ ಸಮವಸ್ತ್ರ ಇನ್ನಿತರ ಏನಾದ್ರು
ಎಲ್ಲ ಚಲೋ ರೀ ನಮ್ಮ ಊರಾಗ
ಇದು ಐತಿ ಸರ್?
ಇಲ್ಲ ಸರ್, ನೀರಿನ ಕೊರತೆ ಇದೆ.
ಈ ದಿವ್ಸ ಇಟ್ಟಿದ್ರು, ಇನ್ನು ಮುಂದೆ ತೊಂದ್ರೆ ಇದ್ರೆ ಮುಂದೆ
ಸರ್, ವಿಡಿಯೋ ಏನು ಇದು ಮಾಡಕ್ ಹೋಗ್ಬೇಡ್ರಿ. ಇನ್ನಿತರ
ಮೇ ತಿಂಗಳು ಎಲ್ಲ ಜಗತ್ತಿನ
ಏನ್ ಕೊರತೆ ಐತೆ ಅಂತ ಹೇಳಿ ಸರ್.
ಮೇ ತಿಂಗಳ
ಸರ್, ಬೋರ್ವೆಲ್ ನೀರು ಸಾಕಷ್ಟು ಇಲ್ರಿ? ಬೋರ್ವೆಲ್
ವ್ಯವಸ್ಥೆ ಇಲ್ಲ ಸರ್ ಇಲ್ಲಿ. ಅವು ಹೊರಗಿನ ಗೌರ್ಮೆಂಟ್ ಬೋರ್
ಬೋರ್ವೆಲ್
ಸರ್, ನೀರಿನ ಕೊರತೆನೇ ಅದ ರೀ.
ಊರಾಗ
ಅವ್ ಎರಡು ರೂಮ್ಗಳು ಬೀಳಕಾಗ್ಯಾವ್ರಿ.
ರೂಮ್ಗಳು ಪೂರ ಇದಾವೆ ನೋಡ್ರಿ.
ಬೀಳಕಾಗ್ಯಾವ್ರಿ ಸಾರಿ ಹೊರ ಮಳೆಗಾಲದಾಗ ಹುಡುಗರು ಅಲ್ಲಿ ಸಾರಿ ಕುಂದಿರ್ತಾರೆ ಸರ್.
ಸರ್, ಮತ್ತೆ
ಏನೇನ್ ಹೇಳ್ರಿ, ಉಪನ್ಯಾಸ ಹೇಳ್ರಿ ನೀವು.
ಈಗ ಅವ ಇದು ಒಂದ್ ನಾಲ್ಕು ರೂಮಿನ ಲೈಟಿನ ವ್ಯವಸ್ಥೆ ಮಾಡಿ ಸರ್.
ನಾವು ರಿಪೋರ್ಟ್ ಆಗ್ತೇವೆ ಅವ್ರು.
ಹೇಳ್ರಿ, ಸುಮ್ಮ ಕೂತಾರಲ್ಲ, ಏನೇನ್
ಏ, ನಾವು ಈಗ
ಬೇಕಲ್ಲ.
ಅಧ್ಯಕ್ಷ
ನಾ ಕೇಳಿ ಕೂತ್ರ ಅವ್ರು.
ಬ್ರಾಂಚ್ ಬರ್ಬೇಕ್ರಿ ಮಕ್ಕಳಿಗೆ ರೀ.
ಏನ್ ಸರ್?
ಬ್ರಾಂಚ್ ರೀ.
ಬೆಂಚ್ ರೀ.
ಹ್ಞೂ.
ಕೆಳಗೆ ಕುಂಡಿರ್ತಾವ.
ನಾ ಕೇಳಿ ಕೂತ್ರು.
ಅಂದ್ರೆ ರಿಪೋರ್ಟ್ ಮೆನ್ಷನ್ ಮಾಡ್ತಾರೆ ಸರ್.
ಬ್ರಾಂಚ್ it ಮಾಡ್ರಿ, ಸುಕ್ಕಲ್ ಕೆಳಗೆ ಕುಂಡಿರ್ತಾವ ಅಂತ ಬೇಡ ಹುಡುಗರು.
ಅರ್ಧಕ್ಕೆ ಮರ್ಧೆ ಕೆಳಗೆ ಇರ್ತಾರೆ ಮಕ್ಕಳು ರೀ.
ರಿಪೋರ್ಟ್ ಮೆನ್ಷನ್ ಮಾಡ್ತೇವೆ ಸರ್, ನಿಮ್ಮ ಇಲಾಖೆ ಕಳಿಸ್ತೈತ್ರಿ. ಅದು ಮುಂದಿನ ಕ್ರಮಕ್ಕೆ ಅವರೇ ಇದು ಮಾಡ್ತಾರೆ. ಮತ್ತೇನಾದ್ರು
ಇಲ್ಲ, ಮತ್ತೆ
ಹೇಳ್ರಿ, ನಾ ಪಕ್ಕ ಹೇಳ್ರಿ ಈಗ, ನಾ ಪಕ್ಕ ನಾ ಕೇಳಕತ್ತೀನಿ ಅವರು.
ಆಯ್ತು ಸರ್, ರಿಪೋರ್ಟ್ ಅಂತೂ ಮಾಡ್ತೀವಿ ಸರ್. ಬರೀ
ಈಗ ಹೇಳ್ಬೇಕು ಕರೆನೆ ಹೇಳ್ರಿ.
ಕೆಲಸ ಆದ.
ಇದ್ದಂಗೆ
ಆಗ್ತಾವ್ ಸರ್, ಮುಂದಿನ
ಸರ್, ನಾವ್ ಏನು
ಒಂದ್ ಬೇಡಿಕೆ ಇಟ್ಟೇನಿ, ಒಂದ್ ಮಾತು ಹೇಳ್ತೀನಿ ನಿಮ್ಗೆ. ಇವ್ರು ಬರೇ ರಿಪೋರ್ಟ್ ತಗೊಂಡು ಮಾಹಿತಿ ಕೊಡೋರು, ಇಂತಿಂತ ಕೊರತೆ ಅದ ಅಂತ ಮಾಹಿತಿ ಕೊಡ್ತಾರೆ. ಇವ್ರೇನ್ ಮಾಡೋರಲ್ಲ ಬಿಡೋರಲ್ಲ, ಮಾಹಿತಿ ಹೋಗಿ ತಲುಪಿಸ್ತಾರ. ಆ ಮಾಹಿತಿ ಪ್ರಕಾರ ಅವ್ರು ಮಾಡ್ಬೇಕು ಅಷ್ಟೇ ಇವ್ರದ್ದು.
ಹೌದ್ರಿ, ಅದು ಹ್ಯಾಂಗ ಮಾಡಿದ್ರೆ?
ಈಗ ಮಾಹಿತಿ ಒಯ್ದು ಇಲ್ಲಿ ನಮ್ಮ ಬೈರೆ ಕೊಡೋರು ಬರ್ತಾರಲ್ಲ, ನಮ್ಗೇನ್ ಕೊಟ್ಟದ?
ಅದನ್ನ ಅವ್ರು ಕಳಿಸ್ತಾರೆ.
ಒಯ್ದು ಮ್ಯಾಗ ಕೊಡೋರು.
ಇದು ಅವಲಂಬನೆ ಬೇಕಲ್ಲ.
ಇಲ್ಲಿ ಸರ್.
ಅವಲಂಬನೆ ಬೇಕಲ್ಲ.
ಈ ಮುಂದಿನ ನಿರ್ಮಾಣಗಳು ಆಗ್ತಾವ ಸರ್.
ಇವ್ರು ರಿಪೋರ್ಟ್ ಅವ್ರಿಗೆ ಕೊಟ್ಟಂದ್ರ
ಏ, ಕೊಡೋದು ಬಿಡು. ಇಲ್ಲ, ಸಮಸ್ಯೆ ಇಲ್ಲ. ಅವಲಂಬನೆ ಬೇಕಲ್ಲ, ಮಾಡ ತಂದು ಕೊಟ್ಟು ತೋರ್ಸ್ಬೇಕಲ್ಲ.
ಸರ್, ನಿಮ್ಗೊಂದು ಈ ಒಂದ್ ಪ್ರತಿ ನಾವ್ ಏನ್ ರಿಪೋರ್ಟ್ ಮಾಡ್ತೀವಿ ಸರ್, ಒಂದ್ ಪ್ರತಿ ನಿಮ್ HM ಅವ್ರು ಕೊಟ್ಟು ನಮ್ ಸರ್.
ನಾನು ಬರ್ಕೊಂಡು ಹೋಗ್ತೀನಿ ರೀ, ಕೊಡ್ತೀನಿ ನಾನು ಹೋಗಿ.
ಹಂಗಲ್ಲ. ಏ, ಬಾಯಿಗ. ಹಂಗಲ್ಲ ಅದು, ನೀ ಹೇಳ್ತೀನಿ ಕೇಳಲಿ.
ಸರ್, ನೀವು ಹೇಳೋದು ಕರೆಕ್ಟ್.
ಅಲ್ಲ, ಅದನ್ನೇ ನಾ ಹೇಳ್ದಲ್ಲ, ಅವರು ನೋಡು, ಅವ್ರ ಕೈಯಾಗ ಏನೂ ಇಲ್ಲ, ಅವ್ರು ಏನು ಮಾಡೋರಲ್ಲ. ರಿಪೋರ್ಟ್ ಕೊಡೋದು ಅಷ್ಟೇ ಅವ್ರಿಗೆ. ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರು
ಮಾಹಿತಿ ಕೊಡ್ಲಿಕ್ಕೆ ಬಂದಾರ ಎಲ್ಲರೂ.
ಅವ್ರು ರಿಪೋರ್ಟ್ ಕೊಡೋರು ಅಷ್ಟೇ ಅವ್ರು.
ಎಷ್ಟು ದಿನ ಆತ್
ಈ ಸಾಲಿಗೆ ನಾವು ಇಲ್ಲ.
ನೀವೇ ಇಲ್ಲ ಅಂದ್ರೆ
ಈಗ ಅವ್ರ ಕೆಲಸ ಏನಂದ್ರ ಈ ಸಾಲಿಗೆ ಹೋಗಿ ನೀನ್ ವಿಸಿಟ್ ಮಾಡಿ ಅಲ್ಲಿ ಏನೇನ್ ಕೊರತೆ ಅವ ರಿಪೋರ್ಟ್ ತಗೊಂಬ ಅಂತ ಕಳ್ಸಿರ್ತಾರ ಅವ್ರು. ಅವ್ರು ಅದನ್ನ ಇಲ್ಲಿ
ಇದೇ ಜನ ತಗೊಂಡು
ಕೊಡ್ರಿ ಅವೆಲ್ಲ.
ನೀವ್ ಹೇಳ್ರಿ.
ನೀವು 100 ಹೇಳಿ ಸರ್, 100 ಬರ್ಕೊಂತೀರಿ ಸರ್.
ನೀವು ಹಿಂಗೆ ಅಂದ್ರೆ ನೀವು ಹಿಂಗ್ ಮಾಡಕ ನಾ
ಎಸ್ ಸರ್, ಹಂಗಲ್ರಿ, ಇದು ಮುಕ್ತ ಅವಕಾಶ ಐತ್ರಿ, ಮುಕ್ತ ಅವಕಾಶ ಐತ್ರಿ.
ಕೇಳಬೇಕು ಅವ್ರು ಕೇಳಬೇಕು.
ಅದಕ್ಕೆ ಸಮಾಜದೊಂದಿಗೆ ಮಾಡುವಂತ ಆಡಿಟ್ ಸರ್ ಇದು.
ಇದು ನೀವು ಒಬ್ರಿಗೆಲ್ಲ ಎಲ್ಲರಿಗೂ ಕೇಳಕ್ ಹಾಕದ.
ಸರ್, ನೀವು ಏನ್ ಕೇಳಲ್ಲ, ಆಯ್ತಾ?
ಒಬ್ರೇ ಅಲ್ಲ, ಎಲ್ಲರೂ ಕೇಳ್ಬೇಕು. ಏ, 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 ಕೇಳಕ್ ತಪ್ಪಿಲ್ಲ.
ಬಿಟ್ಟು ಕೊಟ್ಬಿಟ್ಟು.
ಏ, ಹಂಗಲ್ಲ.
ಆಯ್ತು, ಏನ್ರಿ ಮಾಡ
ಸರ್, ನೀವು 100 ಹೇಳ್ರಿ, ನಾ 100 ಬರ್ಕೊಂಡ್ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಶಿಕ್ಷಣ ಇಲಾಖೆ ಕಳಿಸ್ತೀವಿ ಸರ್. ಹಂಗಿರಂಗಿಲ್ಲ ಇದು. ಸಾಮಾಜಿಕ ಪರಿಶೋಧನೆ ಸಮಾಜದೊಂದಿಗೆ ಮಾಡುವಂತ ಒಂದು ಆಡಿಟ್ ಇರ್ತದೆ ಸರ್ ಇದು.
24 ತಾಸು ಕುರ್ಚಿ ಮೇಲೆ ಕುಂದ್ರತಾವ, ನಾವು ಕುಂದ್ರು.
ಸರ್, ಮತ್ತೇನಾದ್ರು ಅವಾಜ್ ಇದ್ರೆ ಹೇಳ್ರಿ.
ಪಾಲಕರಿಗೆ ಸಭೆ
ನೀವೊಂದೆರಡು ಮಾತಾಡ್ಬಿಡಿ.
ಅಲ್ಲ, ಅದನ್ನೇ ಹೇಳ್ತೀನಿ.
ಏ ಫೋಟೋ ತಗೊಂಡ್ ನಮ್ಗೆ ಬಿಟ್ರೆ ಏನಂತಾರಲ್ಲ ನಮ್ ನಾನೇ. ಏ, ಬ್ಯಾಡ ಬಿಡು, ಏ, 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 ಬಿಡು,
ನಮ್ಮ ಮಾತು ಬೇಡ. ಹ್ಯಾಂಗಿತ್ತ ಸಾಲಿ ಹಾಕಿರ್ಬೇಕು ಊರಾಗ.
ನಾನೇ ಎದ್ದು ಹೋಗ್ತೀನಿ ಅಂತ. ಏ, ಅಣ್ಣ.
ಮತ್ ಕೇಳ್ಬೇಡ ಅಂದ್ರೆ ಅವ್ರ ಯಾಕೆ ನಮ್ಮ ಸಾಲಿ ಕರ್ಸ್ಕೊಂಡ್ರು?
ಇಲ್ರಿ ಸರ, ಹೇಳ್ರಿ.
ಕೇಳ್ಬೇಡ ಅಂದ್ರೆ ಏನರ್ಥ?
ಕೇಳ್ಬೇಡ ಅಂದಿಲ್ರಿ ಸರ್.
ಕೇಳ್ಬೇಡ
ಹಾ.
ಮೂರ್ ಕೇಳಿ ಸರ್.
ನೋಡ್ರಿ, ಈಗ ಅವ್ರು ಹೇಳಕ್ಕದಕ್ಕೇನದ, ಅವರು ಒಬ್ರು ಕೆಳಗಿನ ಆಫೀಸರ್ ಅಂತ ತಿಳ್ಕೊಡ್ರಿ. ಯಾಕಂದ್ರೆ ಮೇಲಾಧಿಕಾರಿಗಳು ಸಾಕಷ್ಟು ಜನ ಅದಾರ. ಅಲ್ಲಿ ಏನಿರ್ತ ಅಂತಂದ್ರೆ ಎಲ್ಲಾ ಮೇಲಾಧಿಕಾರಿಗಳು ಪ್ರತಿಯೊಂದು ಶಾಲೆಗೆ ಹೋಗೋದಕ್ಕ ಆಗಲ್ಲ. ಅಲ್ಲಿ ಸರ್ಕಾರದ ಒಂದು ನಿಯಮ ಅದ, ಒಂದಿಷ್ಟು ಒಂದಿಷ್ಟು ಜನರಿಗೆ ಇಂತಿಂಥ ಶಾಲೆಗೆ ನೇಮಿಸಿರ್ತಾರೆ. ಏನ್ ನೇಮಿಸಿರ್ತಾರಪ್ಪ ಅಂತಂದ್ರೆ, ನೀವು 2-3 ದಿವಸ ಹೋಗ್ರಿ, ಹೋಗಿ ಅಲ್ಲಿ ಶಾಲೆ ಒಳಗ 2-3 ದಿವಸ ಇದ್ದು ದಿನನಿತ್ಯ ಅಲ್ಲಿ ಏನೇನ್ ನಡೀತದ, ಆಮೇಲೆ ಅಲ್ಲಿ ಏನೇನ್ ಕುಂದು ಕೊರತೆಗಳದಾವ, ಅವುಗಳನ್ನೆಲ್ಲ ಪಟ್ಟಿ ಮಾಡ್ಕೊಂಡು ಬರ್ರಿ.
ಪಟ್ಟಿ ಮಾಡ್ಕೊಂಡು ಬರ್ರಿ ಅಂತ ತಿಳ್ಕೊಂಡು ಅವ್ರನ್ನ ಕಳ್ಸಿರ್ತಾರೆ. ಅದಕ್ಕೆ ಅವ್ರಿಗೆ 2-3 ದಿವಸ ಇಲ್ಲಿ ನಿಮ್ಮ ಶಾಲೆಯಲ್ಲಿ ಅವರು ಎಲ್ಲ ಚೆಕ್ ಮಾಡಿದ್ದಾರೆ. ಜೊತೆಗೆ ನಿಮ್ಮ ಮುಖ್ಯ ಶಿಕ್ಷಕರು ಏನೇನು ಕೊರತೆ ಅವ ಅನ್ನೋದನ್ನು ಕೂಡ ಅವರು ತೋರಿಸಿದ್ದಾರೆ, ಹೇಳಿದ್ದಾರೆ, ಅವರು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ, ಆ ಕೊರತೆಗಳನ್ನು ಬರ್ಕೊಂಡಿದ್ದಾರೆ. ಅದನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ತಗೊಂಡು ಹೋಗಿ ಅದನ್ನ ನೀಟಾಗಿ ಈ ರೀತಿ ಇಂಥ ಶಾಲೆಗೆ ನಾನು 3 ದಿವಸ ವಿಸಿಟ್ ಮಾಡಿದ್ದೀನಿ, ಉಳಿದೆಲ್ಲ ಸರಿ ಇದೆ, ಬಟ್ ಇಂತಿಂತ ಕೊರತೆಗಳು ಅದಾವ ಅಂತ ತಿಳ್ಕೊಂಡು ಅವ್ರು ರಿಪೋರ್ಟ್ ಮಾಡ್ತಾರೆ. ಆ ರಿಪೋರ್ಟ್ ಆಧಾರದ ಮೇಲೆ ನಮ್ಗೆ ಏನ್ ಶಾಲೆಗೆ ಬರ್ಬೇಕಾಗಿ ಬರ್ತದೆ. ಈಗ ನೋಡ್ರಿ, ಮಗು ಅಳ್ಳಾಡದೆ ತಾಯಿ ಹಾಲು ಕುಡ್ಸಲ್ಲ, ಹೌದಾ? ನಮ್ ಶಾಲೆ ಏನ್ ಕೊರತೆ ಅಂತ ಯಾರಿಗ್ ಗೊತ್ತಿರ್ತದ? ನಾವ್ ಹೇಳ್ದಾಗೆ ಅಲ್ಲಿ ಗೊತ್ತಾಗ್ತದ. ಅದರ ಸಲುವಾಗಿ ನಾವೇನು ಹೇಳಿರಲ್ಲ ಅಂತವ್ರಿಗೆ ಏನಪ್ಪಾ ಅಂತಂದ್ರೆ ಶಾಲೆಗಳಿಗೆ ವಿಸಿಟ್ ಮಾಡ್ರಿ, ಅಲ್ಲಿ ಏನ್ ಕೊರತೆ ಅದ ನೋಡ್ರಿ, ಸರಿಯಾಗಿ ಬಿಸಿ ಊಟ ನಡೀತದ ಇಲ್ಲ ನೋಡ್ರಿ, ಸರಿಯಾಗಿ ಕ್ಲಾಸ್ ನಡೀತಾವ ಇಲ್ಲ ನೋಡ್ರಿ, ಆಮೇಲೆ ಸರಿಯಾಗಿ ಬಂದಿರತಕ್ಕಂಥ ಅನುದಾನವನ್ನ ಸರಿಯಾಗಿ ಬಳಸ್ಕೊಂಡಿದಾರ ಇಲ್ಲ ನೋಡ್ರಿ, ಆ ಬಳಸಿರ್ತಕ್ಕಂಥ ಅನುದಾನ ಸರಿಯಾಗಿದೆ ಇಲ್ಲೋ, ಅದಕ್ಕೆ ಸಂಬಂಧಪಟ್ಟಂತ ರಸೀದಿಗಳನ್ನ ಇಟ್ಟಿದ್ದಾರೋ ಇಲ್ಲೋ, ಇವುಗಳನ್ನೆಲ್ಲ ಚೆಕ್ ಮಾಡಿಕೊಂಡು ನೀವು ಬರ್ರಿ ಅಂತ ತಿಳ್ಕೊಂಡು ಅವ್ರಿಗೆ ಕಳಿಸಿರ್ತಾರೆ. ಆ ಉದ್ದೇಶಕ್ಕಾಗಿ ಸರ್ಕಾರದ ಒಂದು ಅವರು ಕಾರ್ಯದ ನಿಮಿತ್ತ ಇಲ್ಲಿ ನಮ್ಮ ಶಾಲೆಗೆ ಬಂದಿರ್ತಾರೆ. ಬಂದಾಗ ಅವ್ರು ನೋಡ್ಕೊಂಡಿದ್ದಾರೆ. ನೋಡ್ಕೊಂಡೇನಪ್ಪ ಅಂತ ನೆಕ್ಸ್ಟ್ ಏನಂತ ಈ ಮಾಹಿತಿಯನ್ನ ಅದಕ್ಕೆ ಕೊಡ್ತಾರೆ. ಈಗ ಅವ್ರೇನು ಈಗ ನಮ್ಮ ಶಾಲೆಯ ಶಿಕ್ಷಕರು ಏನ್ ಮಾಡ್ಯಾರಪ್ಪ ಅಂತ ಇಂತಿಂತ ಕೊರತೆ ಅದ ಅಂತ ತಿಳ್ಕೊಂಡು ಅಧ್ಯಕ್ಷರು ಹೆಡ್ ಮಾಸ್ಟರ್ ಕೊಟ್ಟಿದ್ದಾರೆ. ಈಗ ನಿಮಗೇನು ಇಲ್ಲಿ ನಮ್ಮ ಶಾಲೆಯಲ್ಲಿ ಏನಾದರೂ ನಿಮಗೆ ಕೊರತೆ ಕಾಣ್ತಿತ್ತಾ, ಇಂಥ ಸೌಲಭ್ಯ ಇಲ್ಲ, ಈ ರೀತಿ ನಡೀತದ, ಈ ರೀತಿ ಕ್ಲಾಸ್ ನಡೆಯಲ್ಲ, ಈ ರೀತಿ ಹಾಜರಾತಿ ಇರಂಗಿಲ್ಲ, ಹಿಂಗಿಂಥವು ಏನ್ ಇದ್ರೆ ನೀವು ಅವ್ರಿಗೆ ತಿಳಿಸ್ಬೋದು. ಅವ್ರು ಏನ್ ಮಾಡ್ತಾರಪ್ಪ ಅಂತ ಪಾಲಕರ ಒಪ್ಪಿಗೆ ಪ್ರಕಾರ ಪಾಲಕರು ಈ ರೀತಿಯಾಗಿ ಆ ಅಹವಾಲುಗಳನ್ನ ಹೇಳಿದರು ಅಂತ ಬರ್ಕೋತಾರೆ. ಬರ್ಕೊಂಡು ಅದನ್ನ ಕಳಿಸ್ತಾರೆ. ಅದ್ರ ಪ್ರಕಾರ ಅವ್ರಿಗೆ ಗಮನಕ್ಕೆ ಬಂದ ಮೇಲೆ ಮತ್ತೆ ವಿಸಿಟ್ ಬರ್ತಾರೆ. ಈ ಪ್ರಕಾರವಾಗಿ ಒಟ್ಟು ಏನಪ್ಪಾ ಅಂತಂದ್ರೆ ಅಲ್ಲಿ ಸರ್ಕಾರದ ಒಂದು ನಿಯಮ ಏನದ, ಸರ್ಕಾರದ ಒಂದು ಆಶಯ ಏನದಪ್ಪ ಅಂತಂದ್ರ, ಸರ್ಕಾರದ ಆಶಯ ಪ್ರತಿಯೊಂದು ಮಗು ಕಲಿಬೇಕು, ಪ್ರತಿ ಮಗು ಶಾಲೆಯಾಗಿರ್ಬೇಕು, 6ರಿಂದ 16 ವರ್ಷದ ಮಗು ಕೂಡ ಶಾಲೆಯಲ್ಲಿ ಇರ್ಬೇಕು, ಹೊರಗಿರಬಾರ್ದು. ಆ ಮಕ್ಕಳಿಗೆ ನೋಡ್ರಿ, ಈಗ ಪ್ರತಿಯೊಂದು ಇಂಥವೆಲ್ಲ ಸರ್ಕಾರದ ಯೋಜನೆಗಳು ಯಾಕೆ ಬಂದವ ಅಂತಂದ್ರೆ ಮಕ್ಕಳು ಶಾಲೆ ತಪ್ಪಿಸ್ತಾವ ಅಂತ ತಿಳ್ಕೊಂಡು ಹಾಲು, ತತ್ತಿ, ಬಾಳೆಹಣ್ಣು, ಬಿಸಿ ಊಟ, ಉಚಿತ ಬಟ್ಟೆ, ಉಚಿತ ಪುಸ್ತಕ, ಆಮೇಲೆ ಉಚಿತ ಶೂ ಸಾಕ್ಸ, ಇವೆಲ್ಲ ಯಾಕೆ ಕೊಡ್ಲಾಕತ್ತಪ್ಪ ಅಂತಂದ್ರೆ ನಮ್ಮ ಒಂದು ಭಾರತದಲ್ಲಿ ಶಿಕ್ಷಣ ಒಂದು ಗುಣಮಟ್ಟ ಆಗ್ಲಿ ಅನ್ನುವಂಥ ಉದ್ದೇಶಕ್ಕೆ ಕೊಡ್ಲಾಕತ್ತದ. ಅದೇ ಒಂದು ಉದ್ದೇಶಕ್ಕೆ ಅವ್ರು ಬಂದಿದ್ದಾರೆ. ಅದಕ್ಕಾಗಿ ನಿಮ್ ಏನ್ರಿ ನೀವು ಏನ್ರಿ ಹೇಳವಿದ್ದು ಅಂತಂದ್ರೆ ಹೇಳ್ರಿ. ಆಮೇಲೆ ಜೊತೆಗೆ ಇನ್ನೊಂದು ನಿಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ನಮ್ಮ ಶಾಲೆಗೆ ನೋಡ್ರಿ 300 ಮಕ್ಕಳು ಪಟ ಸಂಖ್ಯೆ ಅದ.
ನಮ್ಮಲ್ಲಿ ಬರೋದು ಮಕ್ಕಳು 150 ಮಕ್ಕಳು ಬರ್ತಾರೆ. ಇನ್ನೂ 150 ಮಕ್ಕಳು ಎಕಡೆ ಹೋದ್ರು ಅಂತ ಮೇಲಾಧಿಕಾರಿಗಳು ಕೇಳ್ತಾರೆ. ನಾವು ದಿನನಿತ್ಯ ಊರಾಗ ಹೋಗ್ತೀವಿ, ಹೇಳ್ತೀವಿ, ಪಾಲಕರಿಗೆ ಭೇಟಿ ಆಗ್ತೀವಿ. ನಾವು ಪ್ರತಿಯೊಂದನ್ನು ನಾವು ಇಲ್ಲಿ ನಮ್ಮ ಶಾಲೆ ಒಳಗ ಎಲ್ಲಿ ಬೇರೆ ಕಡೆ ಹೋಗ್ತಾರಲ್ಲ ಅದಕ್ಕಿಂತ ಚೆನ್ನಾಗಿ ನಾವು ಓದಿಸ್ತೀವಿ ಅಂತಂದ್ರು ಮಕ್ಕಳು ಕಳಿಸ್ತಾ ಇದ್ದಾರೆ. ಇದು ಒಂದು ಕೊರತೆ ಮಾತ್ರ ನಿಮ್ಮ ಕಕ್ಕಳ ಮನೆಯಲ್ಲಿ ನಾವು ಕಾಣೋದು. ಪಾಲಕರು ಯಾರು ಗಮನಕ್ಕೆ ತಗೊಳ್ಳಲ್ರಿ. ನಾವು ಮನೆ ಮನೆ ಹೋದ್ರೆ, ಮನೆ ಮನೆ ಹೋದ್ರೆ ಏನಂತಾರೆ ಗೊತ್ತ ಮಕ್ಕಳಿಗೆ? ಆ ತಾಯಿಯಂದರು ಏನ್ ಹೇಳ್ತಾರ, ಸರ್ ರೊಕ್ಕ ಕೊಟ್ಟಿವ್ರಿ, ಹೆಂಗ್ ಕಳ್ಸಕ್ ನಿಮ್ ಶಾಲೆಗೆ ಅಂತ ಕೇಳ್ತಾರ. ಅವ್ರು ರೊಕ್ಕ ಕೊಟ್ಟು ಏನ್ ಕಲಿಸ್ತಾರೋ ಗೊತ್ತಿಲ್ಲ. ನಾವು ರೊಕ್ಕ ಕೊಡ್ಲಾರ್ದೆ ಏನ್ ಬೇಕಾದ್ರೂ ಕಲಿಸ್ತೀವಿ ಇಲ್ಲಿ. ಆದ್ರೂ ನಮಗ್ ನಂಬುತ್ತಾ ಇಲ್ಲ ಯಾರು. ಅಲ್ಲಿ ಇನ್ನೊಂದು ನಮ್ಮ ಶಾಲೆಯಲ್ಲಿ ಎಲ್ಲ ರ್ಯಾಂಕ್ ಪಡ್ಕೊಂಡು ಬಂದಿರತಕ್ಕಂಥ ಶಿಕ್ಷಕರು ಅದಾರ, MSc B.Ed ದವ್ರು ಅದಾರ, ಪರಿಣಿತರು ಅದಾರ, ಎಕ್ಸಾಮ್ ಪಾಸ್ ಆಗಿ ಬಂದಾರ. ಅಲ್ಲಿ ಪ್ರೈವೇಟ್ ಸ್ಕೂಲ್ನಾಗ ಬರೀ SSLC pass ಆದವ್ರು ಅದಾರ. ಆದ್ರೂ ಕೂಡ ಅದನ್ನೇ ನೀವು ಬಯಸ್ತೀರಿ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದ್ರೆ, ನಮ್ಮ ಶಾಲೆಗೆ ಮಕ್ಕಳನ್ನ ಕಳಿಸ್ರಿ. ನೀವು ಬರ್ರಿ, ವಾರ ಬರ್ರಿ, ನಿಮ್ಮ ಮಕ್ಕಳಿಗೆ ನೀವು ದಿನಾ ಶಾಲೆಗೆ ಕಳಿಸ್ರಿ. ಅವನಿಗೆ ಏನು ಬರ್ಲಿಕ್ಕಂದ್ರೆ ಬಂದು ನಮ್ಮ ಶಿಕ್ಷಕರಿಗೆ ಕೇಳಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಮತ್ತೆ ಅದು ಇದು ಬಿಟ್ಟು ನೀವು ಮಕ್ಕಳ ಶಾಲೆಗೆ ಕಳ್ಸಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ. ಅದು ನಮಗೂ ತೊಂದರೆ ಅದ. ಹಿಂಗಾಗಿ ಅದಕ್ಕೆ ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀವಿ, ನಿಮ್ಮ ಮಕ್ಕಳನ್ನ ಎಲ್ಲರನ್ನ ನಮ್ಮ ಶಾಲೆಗೆ ಕಳಿಸ್ರಿ ಅಂತ ತಿಳ್ಕೊಂಡು ವಿನಂತಿ ಮಾಡಿಕೊಂಡು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇದುವರೆಗೆ ನಡೆದಂತಹ ಸಾಮಾಜಿಕ ಪರಿಶೋಧನಾ ಲೆಕ್ಕ ಸಮಿತಿಯ ಒಂದು ಸಭೆಯಲ್ಲಿ ನಮ್ಮ ಶಾಲೆಯ SDMC ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಪೋಷಕ ಬಂಧುಗಳು, ಗುರುಗಳು, ಗುರುಮಾತೆಯರು ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅಕ್ಷರ ದಾಸೋಹ ಸಿಬ್ಬಂದಿಯವರು ಎಲ್ಲರೂ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಈ ಒಂದು ಸಭೆಯ ಮುಖ್ಯ ಕೇಂದ್ರ ಬಿಂದುವಾಗಿರುವಂತಹ ಶ್ರೀ siddu yalawar ಇವರು ತಾಲೂಕು ಪಂಚಾಯತ್ ಆಲ್ಮೇಲಿನಿಂದ ಆಗಮಿಸಿದ್ದಾರೆ. ಆಗಮಿಸಿ ನಮ್ಮ ಶಾಲೆಯ ಕುಂದುಕೊರತೆಗಳನ್ನ ಎಲ್ಲ ಪಟ್ಟಿ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹಾಗೂ ಎಲ್ಲ ಪೋಷಕ ಬಂಧುಗಳು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳ ಪರವಾಗಿ ತುಂಬ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. First line, first line ಬರ್ಲಿ.
ವಿಶಾಲ, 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 ಹಳೆ ಕಡೆ.